ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ನಮ್ಮ ಅಕ್ಕನೂರಿಗೆ ಹೊರಟಿದ್ವಿ. ನಮ್ಮ ಸಾರಥಿ ಅಂದರೆ ನಮ್ಮ ಪ್ರಕಾಶಣ್ಣವರು ನಮ್ಮನ್ನು ನಮ್ಮ ಅಕ್ಕನೂರಿಗೆ ಕರ್ಕೊಂಡೋದ್ರು. ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಬರ್ತಾರೆ ಯಾವಾಗ್ಲೂ ಎಲ್ಲಿಗಾದ್ರೂ ಕರ್ಕೊಂಡೋದ್ರೆ. ಹಾಗಾಗಿ ನಾವು ಊರಿಗೆ ಹೋದ್ವಿ. ನಮ್ಮ ಅಕ್ಕರೂರಲ್ಲಿ ಹಬ್ಬ ಇರೋದ್ರಿಂದ ಅಕ್ಕ ಹಬ್ಬಕ್ಕೆ ಕರೆದಿದ್ಲು, ಅದಕ್ಕೋಸ್ಕರ ಹೋಗ್ತಾಯಿದ್ದೀವಿ. ಇವತ್ತು ಶನಿವಾರ ಆಗಿರೋದ್ರಿಂದ ಶನಿವಾರ ನಾನು ನಾನ್ ವೆಜ್ ತಿನ್ನಲ್ಲ. ಶನಿವಾರ ಅಂತಲ್ಲ, ಈಗ ಸ್ವಲ್ಪ ದಿವಸ ನಾನು ತಿನ್ನಲ್ಲ. ಆಗಿದ್ರೂ ನಮ್ಮ ಅಕ್ಕ ಕರೆದಿದ್ಲಲ್ಲ, ಬೇಜಾರು ಮಾಡ್ಕೋತಾಳೆ ಅಂತ ಹೋಗ್ತಾಯಿದ್ದೀನಿ. ನಮ್ಮ ಮಕ್ಕಳು ಮತ್ತು ನಮ್ಮ ನಮ್ಮಮ್ಮ ಎಲ್ಲ ತಿಂತಾರೆ, ನಮ್ಮ ಅತ್ತಿಗೆ ನಾನು ತಿನ್ನಲ್ಲ. ಸುಮ್ಮನೆ ಹೋಗಿ ಮಾತಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ. ಅಲ್ಲಿಗೆ ಹೋದ್ವಿ, ಎಲ್ಲ ಹಬ್ಬ ಎಲ್ಲ ಮುಗ್ದೋಗಿತ್ತು. ಹೋಗಿ ಊಟ ಎಲ್ಲ ಆಲೇ ಆಲ್ರೆಡಿ ಊಟಕ್ಕೆಲ್ಲ ಬಡಿಸ್ತಾಯಿದ್ರು. ಹೋಗಿ ಊಟಕ್ಕೆಲ್ಲ ಕುತ್ಕೊಂಡ್ರು ಅವರು. ನಮಗೆ ಮನೇಲೇ ತಿಳಿಸಾರು ಮತ್ತು ಬಜ್ಜಿ ಹಾಕಿದ್ರು, ಅದನ್ನೇ ಊಟ ಮಾಡಿಕೊಂಡು ನಾವು ವಾಪಸ್ ಹೊರ್ಟು ಬಂದ್ವಿ. ಹಾಗೆ ಬರ್ತಾ ದೇವ್ರ ಮೆರವಣಿಗೆ ಎಲ್ಲ ಮಾಡ್ತಾಯಿದ್ರು. ಒಂದು ಐದು ನಿಮಿಷ ನಿಂತ್ಕೊಂಡು ನೋಡಿಕೊಂಡು ಹೊರ್ಟು ಬಂದ್ವಿ. ನಮ್ಮೂರ ಮೇಲ್ಗಡೆನೇ ಹೋಗಬೇಕು ಅವ್ರ ಊರಿಗೆ, ನಮ್ಮೂರ ಮೇಲೆ ಹೋಗಬೇಕು. ಯಾಕೆಂದರೆ ನಮ್ಮೂರ ಪಕ್ಕನೇ ಅವ್ರ ಊರಿರೋದು. ನಮ್ಮ ಸ್ವಂತ ಅತ್ತೆ ಮಗನಿಗೆ ನಮ್ಮ ಅಕ್ಕನ ಕೊಟ್ಟಿರೋದು. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನನಗೆಲ್ಲಾದರೂ ಹೋಗಿದ್ದು ಬಂದರೆ ಮನ್ಸಿಗೆ ಸಮಾಧಾನ ಆಗಲ್ಲ, ಯಾಕೆಂದರೆ ನನ್ನ ಜರ್ನಿ ಆಗಲ್ಲ. ಬಂದು ಮಲ್ಕೊಂಡು ಬೆಳಗ್ಗೆ ಎದ್ದು ಭಾನುವಾರ ನಮ್ಮ ಅತ್ತಿಗೆ ಊರಲ್ಲಿ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಅಲ್ಲಿಗೂ ನಾವು ಫಂಕ್ಷನ್ಗೆ ಹೋದ್ವಿ. ನಾನು, ನಮ್ಮ ಮಾವ, ಮಕ್ಕಳು ಎಲ್ಲರೂ ಹೋದ್ವಿ. ಹೋಗಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಟಯರ್ಡಾಗಿತ್ತು, ಬಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ. ನಿದ್ದೆ ಎಲ್ಲ ಮಾಡಿ ಎದ್ದು ಕಾಫಿ ಇಟ್ಕೊಟ್ಲು ನಮ್ಮ ಅಕ್ಕನ ಮಗಳು. ಕಾಫಿ ಎಲ್ಲ ಕುಡಿದು ಊಟಕ್ಕೆಲ್ಲ ರೆಡಿ ಮಾಡಿದೆ. ನೈಟು ಅಜ್ಜಿ ಇರೋದ್ರಿಂದ ನಾವು ನೈಟ್ ಅಡುಗೆ ತಿಂಡಿ ಏನಾದರೂ ಮಾಡಲೇಬೇಕು, ಮಾಡಿದ್ವಿ. ಇಷ್ಟೇ ನಿನ್ನ ನನ್ನ ಈ ಎರಡು ದಿನದ ವ್ಲಾಗು. ನನಗೆ ಜರ್ನಿ ಆಗದೆ ಇರೋ ಕಾರಣ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.